ಇಂಚಿನ ಬಿಡು.
ಏನೋ ಹೊರನೆ ಬತ್ತಿಲ್ಲ ಕೈ
ಪೋಂಡ ಬಲ್ಲೆ ಇಂಚಿ ಬಲ್ಲೆ ಅಮ್ಮ, ಬಲ್ಲೆ ಮಿತ್ತು ಬಲ್ಲೆ.
ಒಂಥರ ಹೊರಾನೆ ಮೈಕ್ ಒಂದು ಹೊರಾನೆ ಒಂದು.
ಕರೆಂಟ್ ಬತ್ತಿಲ್ಲ ಕಾರಣ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ತಾಯಿಯವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವರ ಆತ್ಮ ಪ್ರಾಣ ಶರೀರಕ್ಕೆ ದೂರಾಗಿ ಹೊರಡುವ ಎಲ್ಲ ಅಂಧಕಾರ ಶಕ್ತಿಗಳು, ಮಂತ್ರವಾದ ಶಕ್ತಿಗಳನ್ನು ಇವರ ಆತ್ಮ ಪ್ರಾಣ ಶರೀರ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಎಲ್ಲ ನೆಗೆಟಿವ್ ಸ್ಪಿರಿಟ್ಗಳನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿಯಾಗದೆ ಯಾವ ರೋಗಾತ್ಮಕ್ಕೂ, ಯಾವ ಅಶುದ್ಧಾತ್ಮಕ್ಕೂ, ಯಾವ ಮಂತ್ರವಾದ ಶಕ್ತಿಗೂ ಶರೀರ ಇರುವುದಕ್ಕೆ ಅಧಿಕಾರ ಇಲ್ಲ. Out in name of Jesus, out in name of Jesus. ಕಟ್ಟುಗಳು ಅಳಿಯಲಿ, ಮಾಂತ್ರಿಕ ಕಟ್ಟುಗಳು ಅಳಿಯಲಿ, ಮಾಂತ್ರಿಕ ಕಟ್ಟುಗಳು ಅಳಿಯಲಿ, ಮಾಂತ್ರಿಕ ಕಟ್ಟುಗಳು ಅಳಿಯಲಿ. ಫ್ರೀ ಆಗಲಿ ಈ ತಾಯಿ, ಫ್ರೀ ಆಗಲಿ ಈ ತಾಯಿ, ಫ್ರೀ ಆಗಲಿ. ಬಂಧನಗಳು ಅಳಿಯಲಿ, ರೋಗ ಬಂಧನಗಳು ಅಳಿಯಲಿ, ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ. ಈಗಲೇ ಈಗಲೇ out demon, out in the name of Jesus. ಬಿಡೋ ಬಿಡೋ ಪಿಶಾಚಿ ಬಿಡೋ. Out, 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 out. ಕಟ್ಟು ಅಳಿಯಲಿ, ಮಾಂತ್ರಿಕ ಕಟ್ಟುಗಳು ಅಳಿಯಲಿ. Out, out in the name of Jesus. Free, free ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ. ಕಟ್ಟು ಅಳಿಯಲಿ, ಕಟ್ಟು ಅಳಿಯಲಿ, ಕಟ್ಟು ಅಳಿಯಲಿ, ಕಟ್ಟು ಅಳಿಯಲಿ. ಮಾಂತ್ರಿಕ ಕಟ್ಟು ಅಳಿಯಲಿ, ಮಾಂತ್ರಿಕ ಬಲ ಅಳಿಯಲಿ. ಫ್ರೀ ಆಗಲಿ ಈ ತಾಯಿ, ಫ್ರೀ ಆಗಲಿ. ಬಂಧನಗಳು ಅಳಿಯಲಿ, ಶರೀರವನ್ನು ಬಂಧಿಸುವ ಬಂಧನ ಅಳಿಯಲಿ. Free in the name of Jesus. Come out demon, out, out, out. ಪಿಶಾಚ ಬಿಡು, ಫ್ರೀ ಆಗಲಿ. ದೇವರಿಗೆ ಸಂಬಂಧ ಪಡೆದಿರುವಂತ ಯಾವುದೆಲ್ಲ ಅನ್ನಪಾನಗಳ ಮೂಲಕ ಯಾವುದೇ ರೀತಿಯಲ್ಲಿ ಇವರು ಶರೀರ ಸೇರ್ಕೊಂಡಿದೆಯೋ ಅದೆಲ್ಲ ಹೊರಗೆ ಬರಲಿ. ಔಟ್. ಅಪ್ಪಣೆ ಕೊಡ್ತಾ ಇದ್ದೇನೆ, ಕಿತ್ತೋಗು. Out, out demon, come out, come out, come out, come out, come out, come out. ಬಿಟ್ಟು ಹೊರಗೆ ಬಾ, ಇವರ ಶರೀರ ಬಿಟ್ಟು ಹೊರಗೆ ಬಾ. ಹಾ, ಬಾ ಹೊರಗೆ. ಏಯ್, ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ. ಪೀಡಿಸುವಂತ ದುಷ್ಟ ಪಿಶಾಚಿ ಹೊರಗೆ ಬಾ. ಯೇಸು ನಾಮದ ಅಪ್ಪಣೆ ಕೊಡ್ತೇನೆ, ಹೊರಗೆ ಬಾ. ಶರೀರ ಬಿಟ್ಟು ಹೊರಗೆ ಬಾ, ಶರೀರ ಬಿಟ್ಟು ಹೊರಗೆ ಬಾ. ಅಂಧಕಾರ ಶಕ್ತಿ ಹೊರಗೆ ಬಾ. ಯೇಸು ನಾಮ ಅಪ್ಪಣೆ ಕೊಡ್ತೇನೆ, ಬಿಟ್ಟು ಹೋಗು. ಹಾ, ಹೊರಗೆ ಬಾ, ಹೊರಗೆ ಬಾ ಯೇಸು ನಾಮದಲ್ಲಿ, ಹೊರಗೆ ಬಾ ಯೇಸು ನಾಮದಲ್ಲಿ. Out, out, name of Jesus. Out, come out. ಹೊಟ್ಟೆಯಿಂದ ಎದೆಯಿಂದ ಹೊರಗೆ ಬಾ, ರೈಟ್ ನಾವು ಹೊರಗೆ ಬಾ. ಕಟ್ಟು ಎಳೆಯಲಿ. Out, come out, come out, come out demon, come out in the name of Jesus. Out, out, out. ಹೊರಗೆ ಬಾ. Name of Jesus. Come out demon, out, out, out.
Name of Jesus, come out right, right now. Demon, I command you out. Free ಆಗಲಿ. ಎದೆ, ಹೊಟ್ಟೆ, ಥ್ರೋಟು, ಮೈಂಡ್ ಎಲ್ಲ ಬಿಟ್ಟು ಹೊರಗೆ ಬಾ. ಎಲ್ಲಿ ಕೂಡ ಹೋಲ್ಡ್ ಇರಬಾರ್ದು. ಸೈತಾನನ ಹಿಡಿತಗಳ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಸೈತಾನ ಹಿಡಿತಗಳ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಆ ಕಟ್ಟು ಒಡೆಯಲಿ, ಹೊರಗೆ ಹೋಗಲಿ. ಕಟ್ಟು ಹೊಡೆಯಲಿ. ಕಿತ್ತೋಗ್ ಪಿಶಾಚ್, ಪೂರ್ಣವಾಗಿ ಕಿತ್ತೋಗು. ಈ ಪುನಃ ಪ್ರವೇಶ ಮಾಡಬಾರ್ದು ಈ ಶರೀರವನ್ನು. ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದ ಮುದ್ರೆ ಇವರ ಆತ್ಮ ಪ್ರಾಣದಲ್ಲಿ ಹಾಕ್ತಾ ಇದ್ದೇನೆ. ಹೇಳಿ ಅಮ್ಮ, ಎಲ್ಲಕ್ಕಲ್ಲೇ ಇತ್ತೆ ಎಂಚ ಉಂಡು? ಪೂರ ಫ್ರೀ ಅಂಡ? ದಾಲ ಉಂಡ ಪ್ರಾಬ್ಲಮ್? ಫ್ರೀ ಅಂಡ್. ಎಂಚಿನ ಅಂಡ್ ಇರೆಗ್?
ಕಫ ತರ್ಕ ಮಾತ್ರ ಆಪುಂಡು.
ಕಪಾಡು ಬಂಧಿಸುನು. ಮಾಂತ್ರಿಕ ಬಂಧನ ಬರ್ತದಲ್ಲ ನಮ್ಮ ಶರೀರಗಳಲ್ಲಿ, ಮಂತ್ರ ಮಾಡಿ ಅದು ಕಫದ ಮೂಲಕ ಕಟ್ಟುವುದು. ಕಫದ ಕಟ್ಟೋದು ಒಡೆಯುವಾಗ ಆ ಮಾಂತ್ರಿಕತೆ ಒಡೆದು ಹೊರಗೆ ಹೋಗ್ತದೆ. ಅರ್ಥ ಆಯ್ತಲ್ಲ? ಓಕೆ. ಯೇಸುವೆ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ
ಯೇಸುವೇ, ನನಗೆ ಸೌಖ್ಯ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ.
ನಿನಗೆ ಸ್ತೋತ್ರ.